ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಿ ಅಂತ ಭಾವಿಸ್ತಾ ಈ ನನ್ನ ಒಂದು ಪುಟ್ಟ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ನಮ್ಮನೇಲಿ ವಾರದ ದಿನ ಪೂಜೆ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಪೂಜೆ ಅಂತ ಬಂದಾಗ ಮೊದಲೇ ಶುರು ಆಗುವಂಥದ್ದು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಡೋ ಅಂಥದ್ದು. ಇದು ವಾಡಿಕೆ, ಎಲ್ಲರ ಮನೆಯಲ್ಲೂ ಮಾಡೋ ಅಂಥ ಮೊದಲನೇ ಕೆಲಸ ಇದು. ಸೊ ವಾರ ಅನ್ನೋದು ಮಾಡಲಿ ಮಾಡದೇ ಇರಲಿ, ಬೆಳಿಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ನೀರನ್ನು ಹಾಕಿ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಡೋ ಅಂಥದ್ದು ಪದ್ಧತಿ. ಇದನ್ನು ಎಲ್ಲ ಕಡೆ ಕೂಡ ಮಾಡ್ತಾರೆ. ಸೊ ನಾನು ಕೂಡ ಬೆಳಿಗ್ಗೆನೇ ಎದ್ದು ಈ ರೀತಿಯಾಗಿ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿನೇ ಬಿಡ್ತಾಯಿದ್ದೀನಿ. ಸೊ ಇವತ್ತು ಪೂಜೆ ಲಾಗ್ ಆಗಿರೋದ್ರಿಂದ ಬರೀ ಪೂಜೆನ ಮಾತ್ರ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಇದ್ರದ್ದು ಪಾರ್ಟ್ ಟು ವಿಡಿಯೋ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ಮಗಳು ಕೂಡ ನಾನು ಏನು ಕೆಲಸ ಮಾಡ್ತೀನಿ ಅಲ್ಲಿ ಇರ್ತಾಳೆ ಅವಳು ಕೂಡ. ಸೊ ಅವಳಿಗೂ ಕೂಡ ಕಲಿಸ್ದಂಗೆ ಆಗುತ್ತೆ, ಅವಳು ನೋಡ್ಕೊಳ್ತಾಳೆ. ಈ ಥರ ಹೆಣ್ಮಕ್ಳಿಗೆ ಈ ಥರದ್ದೆಲ್ಲ ಇನ್ವಾಲ್ವ್ ಮಾಡಬೇಕು. ಸೊ ಇವಾಗಲ್ಲ ಅಂದರೂ ಮುಂದೆ ಅವ್ರಿಗೆ ನೋಡಿದರೆ ಮುಂದೆ ಮಾಡೋದಕ್ಕೆ ಈಸಿ ಆಗುತ್ತಲ್ವ. ಸೊ ಹಾಗಾಗಿ ಕಲಿಯೋದು ಅನ್ನೋದು ಕಲಿಯೋ ಏಜಲ್ಲೇ ಕಲಿಸ್ಬೇಕು. ಸೊ ಹಾಗಾಗಿ ಚಿಕ್ಕ ಪುಟ್ಟದ ನಾನು ಅವಳಿಗೆ ನಾನು ಏನು ಮಾಡ್ತೀನಿ, ಅವಳಿಗೆ ಇಷ್ಟ ಆದರೆ ಅವಳಿಗೂ ಕೂಡ ತೋರಿಸ್ಕೊಡ್ತೀನಿ, ಇಲ್ಲಾಂದರೆ ನಾನು ಅವಳ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿರ್ತಾಳೆ. ಸೊ ಅವಳಿಗೆ ತುಂಬಾ ಖುಷಿ ಈ ಥರ ಎಲ್ಲ ರಂಗೋಲಿ ಬಿಡೋವಂಥದ್ದು. ನಾನು ಡ್ರಾಯಿಂಗ್ ಮಾಡ್ತೀನಿ, ಪೇಂಟಿಂಗ್ ಮಾಡ್ತೀನಿ, ಸದ್ಯಕ್ಕೆ ಈಗ ಟೈಮ್ ಇಲ್ಲದೆ ಇರೋದ್ರಿಂದ ಮಾಡ್ತಾಯಿಲ್ಲ. ಸೊ ಅದನ್ನೆಲ್ಲ ತುಂಬ ಸಲ ಅವಳು ನೋಡಿ ಅಬ್ಸರ್ವ್ ಮಾಡಿ ಈಗ ಅವಳು ಕೂಡ ತುಂಬ ಚೆನ್ನಾಗಿ ಪೇಂಟಿಂಗ್ ಎಲ್ಲ ಮಾಡ್ತಾಳೆ. ಸೊ ಈ ಏಜ್ಗೆ ಒಂದಷ್ಟು ಡ್ರಾಯಿಂಗ್ನ ಕಲ್ತಿದ್ದಾಳೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಸೊ ನೋಡಿ, ಈ ರೀತಿಯಾಗಿ ಸಿಂಪಲಾಗಿ ಪುಟ್ಟದಾದಂಥ ರಂಗೋಲಿನ ಬಿಡ್ಸಿರ್ತೀನಿ. ಆದರೆ ನನ್ನ ಮಗ ಏನು ಮಾಡ್ತಾನೆ, ಆಟ ಆಡಬೇಕಾದ್ರೆ ಎಲ್ಲನೂ ಅಳಿಸ್ಬಿಡ್ತಾನೆ. ರಂಗೋಲಿ ಬಿಟ್ಟರೆ ರಂಗೋಲಿ ತಿಂದ್ಬಿಡೋನು. ಅವಾಗ ನಾನು ಈ ರೀತಿಯಾಗಿ ರಂಗೋಲಿ ಬಿಡೋದಕ್ಕೆ ಅಂತಲೇ ಸಿಗುತ್ತೆ ಮಾರ್ಕೆಟ್ನಲ್ಲೆಲ್ಲ. ಸೊ ಅದನ್ನು ತಂದು ಈ ಥರ ಕಲಸಿ ಬಿಡ್ ಬಿಡೋದ್ರಿಂದ ತುಂಬ ಹೊತ್ತು ಇರುತ್ತೆ ಅಂತ ನನ್ನ ಒಂದು ನಂಬಿಕೆ. ಬಟ್ ಅದನ್ನೇ ಅಳಿಸ್ತಾ ಅಳಿಸ್ತಾನೆ ಅವನು. ಸೊ ಹೂವು ಎಲ್ಲ ಕಿತ್ತಿ ಅಂಡೋದು, ತಿನ್ನೋದು ಈ ರೀತಿ ಮಾಡ್ತಾನೆ.
ಮಕ್ಕಳೇ ಹಂಗೆ ಅಲ್ವಾ, ಸ್ವಲ್ಪ ಬೆಳೆಯೋವರೆಗೂ ಹಂಗೇನೆ. ಸೊ ಈಗ ದೇವ್ರ ಮನೇನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಹೂವು ಸಿಂಪಲಾಗೇ ಮಾಡ್ತಾ ಇರೋದ್ರಿಂದ ಪೂಜೆನ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸೊ ಎಲ್ಲರ ಮನೆಯಲ್ಲೂ ಕೂಡ ದೇವ್ರ ಮನೆ ಅನ್ನೋದು ಈ ಈ ರೀತಿ ಇರಬೇಕು, ಹಿಂಗಿರಬೇಕು, ಈ ರೀತಿ ಇಟ್ಕೊಬೇಕು ಅನ್ನೋದೊಂದು ಆಸೆ ಇರುತ್ತೆ. ಸೊ ನಾನು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಸೊ ಈಗ ಕಳಶನ ಇಡ್ತಾಯಿದ್ದೀನಿ. ಸೊ ಅಮ್ಮ ಮನೆಯಿಂದ ತಂದಿದ್ದಂಥ ವೀಳ್ಯದೆಲೆ ಇನ್ನೂ ಸ್ವಲ್ಪ ಇತ್ತು. ಸೊ ಅದರಲ್ಲೇ ಪೂಜೆ ಕೂಡ ಮಾಡಿದೆ ಇವತ್ತು. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆಯಿತು ಬತ್ತು ಕು ಎಲೆ ಎಲ್ಲ ಕೊಟ್ಟು ಕಳಿಸಿ ನಮ್ಮಮ್ಮ. ಇನ್ನೂ ಕೂಡ ತುಂಬಾ ಚೆನ್ನಾಗಿದೆ, ಇನ್ನೂ ಫ್ರೆಶ್ಶಾಗೇ ಇದೆ, ಏನೂ ಅಷ್ಟು ಹಾಳಾಗಿರಲಿಲ್ಲ. ಅದನ್ನೇ ಇಟ್ಟು ಪೂಜೆ ಕೂಡ ಮಾಡಿದೆ. ಸೊ ಹಸ್ಬೆಂಡ್ ಬಂದಿತ್ತು ಲೇಟು. ನಾನು ಮಾರ್ನಿಂಗೇ ವಿಡಿಯೋನ ಪೂಜೆ ವಿಡಿಯೋ ತೋರಿಸೋಣ ಅಂದ್ಕೊಂಡೆ, ಬಟ್ ಅವರು ಹೊರಗಡೆ ಹೋಗಿದ್ರಿಂದ ಹೂವು ತೊಗೊಬರೋದಕ್ಕೆ ಹೇಳಿದೆ. ಸೊ ಬರೋವಾಗ ಅವರು ಹೂವು ತೊಗೊಬಂದರು. ನಾನು ಸಂಜೆ ಪೂಜೆನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನನಗೆ ಪೂಜೆ ಮಾಡೋದು, ಅಡುಗೆ ಮಾಡೋದು ಅಂದರೆ ತುಂಬಾ ಇಷ್ಟ. ಏನಾದರೂ ಸ್ಪೆಷಲ್ ಅನ್ ಅಡುಗೆ ಅಂತ ಇದ್ದಾಗ ತುಂಬ ಖುಷಿಯಾಗಿ ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂತೂ ನನ್ನ ಮೋಸ್ಟ್ ಫೇವ್ರೆಟ್ ಹಬ್ಬ ಅಂತಲೇ ಹೇಳ್ಬಹುದು. ಸೊ ನಾನು ಈ ವರ್ಷ ಅದನ್ನೆಲ್ಲ ತುಂಬ ಚೆನ್ನಾಗಿ ಶೇರ್ ಮಾಡೋಣ ನಿಮ್ಮ ಜೊತೆ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದು ವಿಡಿಯೋನೂ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ. ಸೊ ಈ ರೀತಿಯಾಗಿ ರಂಗೋಲಿನ ಬಿಡ್ತೀನಿ. ನನಗೆ ರಂಗೋಲಿ ಎಲ್ಲ ಬಿಡೋದು ಅಂದರೆ ತುಂಬಾ ಇಷ್ಟ. ಸ್ಕೂಲ್ಗಳಲ್ಲೆಲ್ಲ ಇದ್ದಾಗ ಕಾಂಪಿಟೇಷನ್ ಎಲ್ಲ ಇರ್ತಿತ್ತಲ್ಲ, ಸೊ ರಂಗೋಲಿ ಎಲ್ಲ ಬಿಟ್ಟು ಪ್ರೈಸ್ ಎಲ್ಲ ತೊಗೊಳ್ತಾ ಇದ್ದೆ. ಅವಾಗೆಲ್ಲ ಪ್ರೈಸ್ ಅಂದರೆ ಜಾಮಿಟ್ರಿ ಬಾಕ್ಸು, ಇಲ್ಲಾಂದರೆ ಪೆನ್ಸಿಲ್ಗಳು, ಪೆನ್ನು ಈ ರೀತಿಯಾಗಿ ಕೊಡ್ತಾಯಿದ್ರು. ಅದೆಲ್ಲ ಈಗ ಜ್ಞಾಪನ ಬರುತ್ತೆ ನನಗೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯ್ತೆ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಫುಲ್ ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ರಂಗೋಲಿ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಸೊ ಅದನ್ನು ಕೂಡ ನೋಡಿ, ನಾನು ಯಾವ್ಯಾವ ಥರ ರಂಗೋಲಿನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅನ್ನೋದನ್ನ. ಈ ರೀತಿಯಾಗಿ ಪುಟ್ಟ ರಂಗೋಲಿನ ನಾನು ಬಿಡ್ತಾಯಿದ್ದೀನಿ. ತಾವರೆ ಹೂವದ ಡಿಸೈನ್ ಇದು. ಸೊ ನನಗೆ ರಂಗೋಲಿ ಬಿಡೋದು, ಮನೆ ಡೆಕೋರೇಷನ್ ಮಾಡೋವಂಥದ್ದು, ಪೂಜೆ ಮಾಡೋವಂಥದ್ದು, ಅಡುಗೆ ಮಾಡೋವಂಥದ್ದು, ಈ ಥರದ್ದೆಲ್ಲ ನನಗೆ ತುಂಬಾ ಇಷ್ಟ. ನನಗೆ ಆದರೆ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ನಾನು ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ನನ್ನ ಒಂದು ಮೈಂಡಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಬರೋವಂಥ ವೀಡಿಯೋಗಳಲ್ಲಿ ನೀವೇ ನೋಡ್ತೀರಾ. ನನ್ನ ಮೈಂಡಲ್ಲಿ ಒಂದು ಡ್ರೀಮ್ ಅನ್ನೋದಿದೆ, ವೀಡಿಯೋ ಯಾವ ರೀತಿ ಮಾಡಬೇಕು ಅಂತ. ಸೊ ಒಂದು ಹಳ್ಳಿ ಥೀಮ್ ಇಟ್ಕೊಂಡು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಕೆಲವೊಂದು ಪ್ರಾಡಕ್ಟ್ಗಳು ಬೇಕು. ಸೊ ಚಿಕ್ಕಪೇಟೆ ಕಡೆ ಹೋದಾಗ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ತೊಗೊಂಡ್ಮೇಲೆ ಒಂದು ಸೆಟ್ ಅಂತ ಮಾಡಿ, ಸೊ ಅದಾದಮೇಲೆ ಕೆಲವೊಂದು ವೀಡಿಯೋನ ಮಾಡ್ತೀನಿ. ಖಂಡಿತವಾಗ್ಲೂ ಆ ಥರ ವೀಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ನನಗೆ ಪರ್ಸ್ನಲಿ ಆ ಥರ ವೀಡಿಯೋ ಮಾಡಬೇಕು ಅನ್ನೋದು ಒಂಥರ ಕನಸು, ಆಸೆ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಯಾವುದೋ ಒಂದು ವಿಡಿಯೋನ ನೋಡಿ ಇನ್ಸ್ಪೈರ್ ಆಗಿರೋ ಅಂಥದ್ದು. ಸೊ ಅದು ಯಾವ ವಿಡಿಯೋ ಅಂತೇಳಿ ನಾನು ವಿಡಿಯೋ ಮಾಡಿದ್ಮೇಲೆ ಹೇಳ್ತೀನಿ. ಸೊ ಹೀಗೆ ಹಳ್ಳಿ ಥೀಮ್ ಇಟ್ಕೊಂಡು ಒಂದು ವಿಡಿಯೋನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾವು ಫಸ್ಟು ಧೂಪ ಹಚ್ಚಿ ಅದಕ್ಕೆ ಈ ರೀತಿಯಾಗಿ ಕಾಯಿ ಒಡೆದು, ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಒಡೆದಿದೆ ಅಂತೇಳಿ. ನನಗೆ ಕಾಯೆಲ್ಲ ಒಡೆದ್ರೆ ಒಂದು ನಂಬಿಕೆ, ಒಳ್ಳೆಯದಾಗುತ್ತೆ ಮನೇಲಿ ಅನ್ನೋದು. ಸೊ ಅಕಸ್ಮಾತ್ ಏನಾದರೂ ಒಂಚೂರು ಮುರುಕು ಅನ್ನೋದೇನಾದರೂ ಆದಾಗ ಸೊ ಏನಾದರೂ ಒಂದು ಮನೇಲಿ ಅಸಮಾಧಾನ ಅನ್ನೋದು ಉಂಟಾಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಸೊ ನಾನು ದೇವ್ರನ್ನ ತುಂಬ ನಂಬ್ತೀನಿ. ನಾನು ಶನಿವಾರ ಚಿಕನ್ ಮಟನ್ ತಿನ್ನಲ್ಲ, ಸೊ ಸೋಮವಾರ ತಿನ್ನಲ್ಲ, ಹಾಗೆ ಗುರುವಾರ ತಿನ್ನಲ್ಲ. ಇನ್ನು ಮಿಕ್ಕಿದ ಡೇಸ್ ಎಲ್ಲ ನಾನು ತಿಂತೀನಿ. ಶನಿವಾರ ಅನ್ನೋದು ನಮ್ಮ ಮನೇಲಿ ಯಾರೂ ಕೂಡ ತಿನ್ನಲ್ಲ. ಮೊದಲಿಂದನೂ ಅಷ್ಟೇ, ನಮ್ಮ ಅತ್ತೆ ಇದ್ದ ಇದ್ದಾಗಿಂದನೂ ಅಷ್ಟೇ ಅಂತೆ, ಶನಿವಾರ ತಿನ್ನಲ್ಲ. ನಾವು ಶನಿ ದೇವ್ರಿಗೂ ಕೂಡ ಪೂಜೆ ಮಾಡೋದ್ರಿಂದ. ಹಾಗೆ ಸೋಮವಾರ ಸೋಮವಾರನೂ ತಿನ್ನಲ್ಲ, ಗುರುವಾರ ತಿಂತಾಯಿದ್ದೆ ಮೊದಲು. ಸೊ ಈಗ ಒಂದು ನಾಲ್ಕು ವರ್ಷ ಆಯಿತು ನಾನು ಗುರುವಾರದ ತಿನ್ನೋದು ಬಿಟ್ಟು, ರಾಯರ ಒಂದು ದೇವರಿಗೆ ನಾನು ತಿನ್ನೋದನ್ನ ಬಿಟ್ಟೆ. ಏನಕ್ಕೆ ಅಂದರೆ ನನ್ನ ಮಗನಿಗೋಸ್ಕರ. ಸೊ ಅವನ ಒಂದು ಹರಕೆಯಿಂದಾಗಿ ನಾನು ಗುರುವಾರ ತಿನ್ನೋದನ್ನ ಬಿಟ್ಟೆ. ಸೊ ಈಗ ಪೂಜೆ ಎಲ್ಲ ಮುಗೀತು. ಮುತ್ತೈದೆಗೆ ಅರಿಶಿನ ಕುಂಕುಮನೇ ಒಂದು ಶ್ರೀರಕ್ಷೆ, ಒಂದು ಸೌಭಾಗ್ಯ. ಸೊ ಹಾಗಾಗಿ ನಾನು ಆಶೀರ್ವಾದನ ತಗೊಳ್ತಾ ಇದ್ದೀನಿ ದೇವ್ರ ಹತ್ರ. I hope ಈ ಒಂದು ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ನ ಮಾಡಿ.